Hi hello welcome back my YouTube channel. ನೀವು ನೋಡ್ತಾ ಇದ್ದೀರಾ Jk kanada keerthikumar J. ಇವತ್ತಿನ ವೀಡಿಯೋದಲ್ಲಿ ಸ್ನೇಹಿತರೆ, ನಾನು ನಮ್ಮ ಅಡಿಕೆ ತೋಟದಲ್ಲಿದ್ದೀನಿ. ನಾಲ್ಕು ವರ್ಷ ಮೂರು ತಿಂಗಳು ಅಡಿಕೆ ತೋಟದಲ್ಲಿ ನಾವು ಯಾವ ಯಾವ ರೀತಿ ನೀರಾವರಿನ ಅವ ಅವಲ್ ಅವಲಡಿಸ್ಕೊಂಡಿದ್ದೀವಿ ಅಂತಂದರೆ, ನೋಡ ನಾವು winkler ಮಾಡಿದ್ದೀನಿ. ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಇದರಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನೆಲ್ಲ ತಪ್ಪು ಮಾಡಿದ್ದೀನಿ, ಏನೆಲ್ಲ ಸರಿಪಡಿಸ್ಕೊಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇವಾಗ ನೀರು ವಿಂಕ್ಲೇರಲ್ಲಿ ಹೊಡಿತಾ ಇದೆ. ನಾವು ನಾಲ್ಕು ವರ್ಷ ಮೂರು ತಿಂಗಳು ಅಡಿಕೆ ತೋಟದಲ್ಲಿ winkler ಡ್ರಿಪ್ ಮೊದಲು winkler ಸಿಸ್ಟಮ್ ಮಾಡಿದ್ವಿ. ಮೊದಲು ಡ್ರಿ ಡ್ರಿಪ್ಪು ಡ್ರಿಪ್ ಇತ್ತು, ಅದನ್ನು ತೆಗೆದಾಕ್ಬಿಟ್ಟು ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಮೊದಲನೇ ಸಾಲು ಮಾತ್ರ ಹೂವು ಹೂ ಜೆಟ್ ಹಾಕಿದ್ದೀನಿ. ಇನ್ನು ಕ ಪಕ್ಕ ಆ ನಂತರದ್ದು ಪಕ್ಕದ ಸಾಲುಗಳಲ್ಲಿ winkler ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಚೆನ್ನಾಗಿ ಹೊಡಿತಾ ಇದೆ. ಏನಪ್ಪ ಅಂತಂದರೆ ಇಲ್ಲಿ ನಾನು ಯಾವ ರೀತಿ ಮಾಡಿದ್ದೀನಿ ಅಂತಂದರೆ ತೋರಿಸ್ತೀನಿ. ಇದು ಅದಕ್ಕಿಂತ ಮುಂಚೆ winkler ಸಿಸ್ಟಮ್ ಮಾಡಿದ್ರೆ ಏನು, winkler ಹಾಕಿದ್ರೆ ಏನೆಲ್ಲ ಪ್ರಯೋಜನ ಆಗುತ್ತೆ ಅನ್ನೋದ್ರ ಬಗ್ಗೆ ನೀವು ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ನೋಡ್ತಿರ್ಬೋದು, ಮೊದಲನೇದಾಗಿ ತೋಟ ತಂಪಾಗಿರುತ್ತೆ. ಇವಾಗ ನಾಲ್ಕು ವರ್ಷ ಮೂರು ತಿಂಗಳು ಆಗಿರೋದ್ರಿಂದ ಅಲ್ಲಲ್ಲಿ ಒಂದು ಗಬ್ಬ ಕಟ್ಟಿ ಫಸ್ಲಿಗೆ ಬರೋ ಮೂಮೆಂಟ್ ಆಗಿದೆ. ಅದರಿಂದ ನಾನು ಹನಿ ನೀರು ತುಂತುರು ನೀರಾವರಿ ಪದ್ಧತಿಲಿ winkler ಸಿಸ್ಟಮ್ನ ಅಳವಡಿಸ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ನಾನು ಸ್ಟಾರ್ಟಿಂಗು ಪೂರ್ತಿ ಮೊದಲನೇ ಸಾಲಿಗೆ winkler ಹಾಕಿಲ್ಲ, ಹೂ ಜೆಟ್ ಹಾಕಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಎರಡನೇ ಸಾಲಿಗೆ ಮಾತ್ರ ಅದ್ರ ಪಕ್ಕದ ಸಾಲಿಗೆ winkler ಹಾಕೊಂಡಿದ್ದೀನಿ. ನಾನು ಹೆಚ್ಚು ಕಡಿಮೆ ನಾನು ತಪ್ಪು ಹೆಚ್ಚು ಕಡಿಮೆ ಇದೊಂದು ಮೂವತ್ತು ನಲ್ವತ್ತಡಿ ಮೂವತ್ತಡಿ ಕವರ್ ಆಗುತ್ತೆ. ನಾವು ನಾನು drip twenty M M drip ಡ್ರಿಪ್ಪಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಹತ್ತತ್ರಕ್ಕೆ ಹಾಕಿದ್ದೀನಿ. ಈ ಹತ್ತು ಈ winkler ಹತ್ತತ್ರ ಹಾಕಿರೋದು ಏನಕ್ಕೆ ಅಂತಂದರೆ ನೋಡಿ, ಪಿ ಯು ಸಿ ಪೈಪಲ್ಲಿ ಮಾಡಿದ್ದಿದ್ರೆ ನಮಗೆ ಇಷ್ಟೊಂದು ಪ್ರಾಬ್ಲಮ್ ಆಯ್ತಿರ್ಲಿಲ್ಲ. ನಾವು ಏನಕ್ಕೆ ಅಂತಂದರೆ ಡ್ರಿಪ್ಪಲ್ಲಿ ಮಾಡೋದ್ರಿಂದ ಈ ಥರ ಗ್ಯಾಪ್ ಉಳ್ಕೋತದೆ. ಇಲ್ಲಿ ನೋಡಿ ನೋಡ್ತಿರ್ಬೋದು, ಫಸ್ಟು ಸ್ಟಾರ್ಟಿಂಗಲ್ಲಿ ಎಷ್ಟು ಪ್ರೆಷರಾಗಿ ಬರ್ತೈತೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಎಷ್ಟು ಪ್ರೆಷರ್ ಬತ್ತೈತೆ ಅಂತ ನೀವೇ ನೋಡ್ಬೋದು. ಅದೇ ಲಾಸ್ಟಲ್ಲಿ ಹೋಯ್ತಾ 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 ಫುಲ್ಲು ಡೌನ್ ಆಗಿದೆ. ಏನಕ್ಕೆ ಅಂತಂದರೆ ನಾವು ಸ್ಪ್ರಿಂಕ್ಲರ್ನ ಪಿ ಯು ಸಿ ಪೈಪಲ್ಲಿ, ಮುಕ್ಕಾಲು ಇಂಚ್ ಪೈಪಲ್ಲಿ ಅಥವಾ ಒಂದು ಇಂಚ್ ಪೈಪಲ್ಲಿ ಪಿ ಯು ಸಿ ಇದನ್ನ winkler ಮಾಡಿದಿದ್ರೆ ಚೆನ್ನಾಗಿ ಕವರ್ ಆಗ್ತಾಯಿತ್ತು. ನಾವು ಏನು ಮಾಡಿದ್ದೀನಿ ಅಂತಂದರೆ ದುಡ್ಡು ಸ್ವಲ್ಪ ಸೇವ್ ಮಾಡೋಕ್ಕೋಸ್ಕರ ಈಗ ಮಾಡಿದ್ದೀನಿ. ಇವಾಗ ಸುಮ್ಮನೆ ಇದೆಲ್ಲ ವೇಸ್ಟ್ ಆಗುತ್ತೆ. ನೆಕ್ಸ್ಟ್ ಟೈಮು ಈ ವರ್ಷ ಇರುತ್ತೆ ಪೂರ್ತಿ, ಆಮೇಲೆ ಪಿ ಯು ಸಿನೇ ಮಾಡೋ ಮಾಡೋ ಐಡಿಯಾ ಇದೆ. ಈಗ ನೋಡಿ, ಇವಾಗ ಇದರಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ ನೋಡ್ತಿದ್ದೀರ, ತೋಟ ಫಸ್ಟ್ ಆಫ್ ಆಲ್ ಮೊದಲನೇದಾಗಿ ತೋಟ ತಂಪಾಗಿರುತ್ತೆ ಸ್ನೇಹಿತರೆ. ಅಡಿಕೆ ಮರಗಳು ಸರಾಗವಾಗಿ ನೀಟಾಗಿ ಬರುತ್ತೆ. ಈಗ ಬೇಸಿಗೆಗಾಲ ಬ ಬರೋದ್ರಿಂದ ಸಿಕ್ಕಾಪಟ್ಟೆ ಹೀಟಿಂಗ್ ಇರ್ತದೆ. ಆ ಹೀಟ್ನ ತನ್ನ ತೋಟನ ತಂಪಾಗಿ ಇರಿಸಲು ಈ ರೀತಿ ಮಾಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಮೊದಲು ಫಸ್ಟ್ನೇ ಮೊದಲನೇ ಸಾಲಲ್ಲಿ ಇದು ಹಾಕಿದ್ದೀನಿ, ಹೂವು ಹಾಕಿದ್ದೀನಿ. ಎರಡನೇ ಸಾಲಲ್ಲಿ winkler ಹಾಕಿದ್ದೀನಿ. ನೋಡ್ತಿರ್ಬೋದು, ಇಲ್ಲಿ ತುಂಬ ನೀರು ಹೊಡಿತದೆ. ಇಲ್ಲಿ ನೋಡಿ, ನೋಡ್ತಿರ್ಬೋದು. ಈ ಈ ಈ ಥರ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ. ತೋಟಗಳು ತೋಟಗಳಲ್ಲಿ ಕಳೆನ ತುಂಬ ಚೆನ್ನಾಗಿ ಬೆಳೀತಿದೆ. ಅದಕ್ಕಿಂತ ಹೆಚ್ಚಾಗಿ ಗಿಡಗಳು ಗ್ರೌತಿಂಗ್ ಆಗಿ ಬರುತ್ತೆ. ಏನಕ್ಕೆ ಅಂತಂದರೆ ನಮ್ಮದು ನಾಲ್ಕು ವರ್ಷ ಮೂರು ತಿಂಗಳು ಅಡಿಕೆ ತೋಟದಲ್ಲಿ ಅಲ್ಲಲ್ಲಿ ಒಂದೊಂದು ಒಂದು ಇನ್ನೂರೈವತ್ತು ಮುನ್ನೂರು ಗಿಡದಷ್ಟು ಗಬ್ಬ ಕಟ್ಟಿದೆ ಆಲ್ರೆಡಿ. ನೆಕ್ಸ್ಟ್ ಇಯರು ನೀರಿಗೆ ಕೊರತೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ರೀತಿ ಮಾಡಿದ್ದೀನಿ. ನಾನು ಯಾವ ರೀತಿ ಮಾಡಿದ್ದೀನಿ ಅಂತಂದರೆ ನೋಡಿ, ಮೊದಲನೇ ಸಾಲು winkler ಹಾಕಿದ್ದೀನಿ ಪೂರ್ತಿ. ಒಂದು ಸಾಲಲ್ಲಿ ನಾಲ್ಕು winkler ಇದು ಬರುತ್ತೆ. ಮೊದಲನೇ ಮೊದಲನೇ ಸಾಲು winkler ಆಗಿ ಹಾಕಿದ್ದೀನಿ. ಮೊದಲನೇ ಸಾಲಲ್ಲಿ ಮಾತ್ರ ಮೊದಲನೇದು ಮೊದಲನೇ ಸಾಲಲ್ಲಿ ಮೊದಲನೇ ಲೈನ್ ಮಾತ್ರ ಹೂವು ಜ ಹೂವು ಜೆಟ್ ಮಾಡಿದ್ದೀನಿ. ಎರಡನೇ ಸಾಲಲ್ಲಿ ಮಾಮೂಲಿ ಈ ರೀತಿ ಹೂವು ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ಈ ರೀತಿ ಹತ್ರ ಆಯಿತು. ಏನಕ್ಕೆ ಮಾಡಿದ್ದೀನಿ ಅಂತಂದರೆ ಅದು ಎಲ್ಲೆಲ್ಲಿ ಗ್ಯಾಪ್ ಇರುತ್ತೆ ಆ ಗ್ಯಾಪ್ ಇದ್ದಾಗ ಇದನ್ನು ತಿರ್ಗಿಸ್ಕೊಬೋದು. ಏನಕ್ಕೆ ಅಂತಂದರೆ ಅಡಿಕೆ ತೋಟದಲ್ಲಿ ಹೇರಳವಾಗಿ ನೀರು ನೀರು ಹೊಡಿಬೇಕು ಅಂತ ಏನಿಲ್ಲ, ತೇವಾಂಶ ಕಾಪಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಮ್ಮದು ಅಡಿಕೆ ತೋಟದಲ್ಲಿ ಮೂರು ವರ್ಷ ನಾಲ್ಕು ತಿಂಗಳು ಮೂರು ಮೂರು ಸಾರಿ ನಾಲ್ಕು ವರ್ಷ ಮೂರು ತಿಂಗಳು ಅಡಿಕೆ ತೋಟದಲ್ಲಿ ಗಬ್ಬ ಒಂದೊಂದು ಇಲ್ಲಿ ಒಂಬಳೆ ಕಾಣಿಸ್ತಾ ಇದೆ. ಆ ಉದ್ದೇಶಕ್ಕೋಸ್ಕರ ನಾನು ಈ ರೀತಿ ಮಾಡಿದ್ದೀನಿ.
ನೋಡ್ತಿರ್ಬೋದು ಇಲ್ಲಿ ಎಷ್ಟೊಂದು ದೊಡ್ಡದಾಗಿ ಬಂದೈತೆ. ಈ ವರ್ಷ ನಿಲ್ಲುತ್ತೋ ಇಲ್ವೋ ಅಂತ ಅದು ನನಗೆ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮು ನಮ್ಮದು. ಇದಕ್ಕಿಂತ ಮೊದಲು ಫಸ್ಟ್ ಒಂದು ವೀಡಿಯೋ ಮಾಡಿದ್ದೆ, ಮೂರು ವರ್ಷ ಎರಡು ತಿಂಗಳಿಗೆ ಒಂಬಳೆ ಹೊಡೆದಿದೆ ಅಂತ. ಯಾಕೆ ಅಂತಂದರೆ ಇನ್ನೊಂದು ಒಂದು ಎಂಟು ತಿಂಗಳ ಹಿಂದೆ ಮಾಡಿದ್ದೆ. ಅವಾಗಿಂದ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ನಾನು ಮಾಡಿದ್ದೀನಲ್ಲ winkler ಸಿಸ್ಟಮ್ಮು, ಅದನ್ನು ಮಾಡಿದ್ದೀನಿ. ನಾವು ನೀವು ಹೊಸ್ದಾಗಿ ಯಾರು winkler ಸಿಸ್ಟಮ್ ಮಾಡ್ಕೊಳ್ಳೋರು ಮಾಡಬೇಕು ಅನ್ನೋರು ದಯವಿಟ್ಟು ಸ ಇದನ್ನು ಡ್ರಿಪ್ಪಲ್ಲಿ ಮಾಡೋಕೆ ಹೋಗ್ಬೇಡಿ. ಏನಕ್ಕೆ ಅಂದರೆ ಒಂದು ಏನಪ್ಪ ಅಂದರು ಪ್ರಯೋಗ ಪ್ರ ಪ್ರಾಯೋಗಿಕವಾಗಿ ಮಾಡೋಕ್ಕೆ ಹೋದೆ, ಅದು ಸ್ವಲ್ಪ ಎಡವಟ್ಟಾಯಿತು. ಏನು ಪ್ರಾಬ್ಲಮ್ ಇಲ್ಲ, ಒಂದು ಸ್ವಲ್ಪ ಕೆಲಸ ಜಾಸ್ತಿ, ವಾಲ್ನ ತಿರುಗಿಸ್ಕೊಬೇಕಷ್ಟೇ. ಅದೊಂದು ಕೆಲಸ ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ. ಈ ಹೂ ಜಟ್ಟು ನೋಡಿ ಇಲ್ಲಿ ತನಕ ಬೀಳ್ತದೆ. ಆಮೇಲೆ ಏನಾಗುತ್ತೆ ಅಂತಂದರೆ ಡ್ರಿಪ್ಪಲ್ಲಿ ಮಾಡೋದ್ರಿಂದ ಟ್ವೆಂಟಿ ಎಮ್ ಎಮ್ ಲ್ಯಾಟ್ರಸಲ್ಲಿ ಮಾಡೋದ್ರಿಂದ ಏನೆಲ್ಲ ಅನುಕೂಲ ಅಂತಂದರೆ ಸ್ಟಾರ್ಟಿಂಗು ಒಂದು ನಾಲ್ಕು ಜೆಟ್ ತನಕ ಚೆನ್ನಾಗಿ ಹೊಡಿತದೆ, ಅಂದರೆ ಸಿಕ್ಕಾಪಟ್ಟೆ ಪ್ರೆಜರಾಗಿ ಹೊಡಿತದೆ. ನಾಲ್ಕು ಇಲ್ಲಿ ನೋಡಿ, ಇಲ್ಲಿ ತನಕ ಇದು ಇದೇ ಇಲ್ಲಿ ತನಕ ಹೊಡಿತದೆ, ಪ್ರೆಜರಾಗಿ ಹೊಡಿತದೆ. ನೋಡ್ತಿರ್ಬೋದು, ಇಲ್ಲೇ ಸ್ಟಾರ್ಟಿಂಗ್ ಇಲ್ಲಿ ತೋರಿಸ್ತೀನಿ ನಿಮಗೆ, ಇಲ್ಲಿ ತನಕ ಹೊಡಿತದೆ. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತಡಿ ಹೊಡಿತದೆ ಸ್ಟಾರ್ಟಿಂಗು. ಇಲ್ಲಿಂದ ಇಲ್ಲಿ ನೋಡಿ ಒಂದು ಎರಡು ಮೂರು ಮೂರು ಜೆಟ್ ತನಕ ಹೊಡಿತದೆ. ಇಲ್ಲಿಂದ ಆದಮೇಲೆ ನೋಡಿ ಎಷ್ಟೊಂದು ಪ್ರೆಜರ್ ಕಡಿಮೆ ಆಗುತ್ತೆ ನೋಡಿ. ಇಲ್ಲಿ ನೋಡಿ, ಇಲ್ಲೇ ತನಕ ಸ್ಟಾಪ್ ಆಗ್ತಾ ಇದೆ. ಆ ಉದ್ದೇಶಕ್ಕೋಸ್ಕರ ಏನು ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಇದು ಇಲ್ಲಿ ನೋಡಿ, ಸ್ಪ್ರಿಂಕ್ಲರ್ ಮಾಡೋದ್ರಿಂದ ಆಮೇಲೆ ಇಲ್ಲಿ ಹೋಯ್ತಾ ಹೋಯ್ತಾ ಇಲ್ಲಿ ಕವರೇ ಆಗಲ್ಲ. ಇಲ್ಲಿ ಏನಕ್ಕೆ ಪಿ ಯು ಸಿ ಪೈಪಲ್ಲಿ ಮಾಡಿದ್ರೆ ಒಂದೇ ಸಮ ಇರ್ತದೆ, ಅದು ಪ್ರೆಜರು ಎಲ್ಲ ಎಲ್ಲ ಕಡೆಯೂ ಒಂದೇ ಲೆವೆಲಲ್ಲಿ ಹೋಗುತ್ತೆ. ಅದರಿಂದ ಪಿ ಯು ಸಿ ಪೈಪಲ್ಲಿ ಮಾಡಿದ್ರೆ ತುಂಬ ಇಡೀ ತೋಟನೇ ನೀರಿಂದ ನೀರಲ್ಲಿ ನೆನೆಸ್ಕೊಬೋದು. ಏನಕ್ಕೆ ಅಂದರೆ winkler ಮಾಡೋರು ತುಂಬ ಯಥೇಚ್ಛವಾಗಿ ನೀರಿದ್ದು ನೀರಿರೋದು ಇದ್ದವ್ರು ಮಾತ್ರ ಈ ವಿಂಕ್ಲೇರ್ನ ಅಳವಡಿಸ್ಕೊಳ್ಳಿ. ನೀರು ಇಲ್ಲದೇ ಇದ್ದವರು ದಯವಿಟ್ಟು ಮಾಮೂಲಿ ಹೂ ಥರ ಜಟ್ಗಳು ಬರುತ್ತೆ, ಆ ಥರನೇ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಹೂ ಬರುತ್ತೆ, ಅದರಲ್ಲಿ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ವಿಂಕ್ಲೇರು ಯಥೇಚ್ಚು ಒಂಥರ ದೊಡ್ಡ ಸ್ಪ್ರಿಂಕ್ಲರ್ ಬರುತ್ತಲ್ಲ ಮುಕ್ಕಾಲು ಇಂಚುದು, ಆ ಥರ ಸಿಸ್ಟಮ್ ಕೊಟ್ಟಿರೋದ್ರಿಂದ ಇದು ಯಥೇಚ್ಚು ನೀರನ್ನ ಕೇಳುತ್ತೆ. ಇವಾಗ ನೀವು ನೋಡಿ, ಒಂದು ಎರಡು ಮೂರು ನಾಲ್ಕು ಇದಕ್ಕೆ ಬರೀ ನಾಲ್ಕು ಲೈನ್ಗೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಜೆಟ್ ಹೊಡಿತಾ ಇದೆ, ನೋಡ್ತಿರ್ಬೋದು ನೀವು.
ನೋಡಿದ್ರಲ್ಲ ಸ್ನೇಹಿತರೆ, ನಾವು ಈ ರೀತಿ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ. ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ದಿವಸ ಆಗಿತ್ತು ವಿಡಿಯೋ ಮಾಡಿ, ಅದರಿಂದ ಮಾಹಿತಿ ಕೊಡೋಕ್ಕಾಗಿರಲಿಲ್ಲ. ಏಕೆ ಅಂತಂದರೆ ನಮ್ಮದು ಇಲ್ಲಿ ಇಲ್ಲೂ ಕಮೆಂಟ್ ಮಾ ಇಲ್ಲೂ ಇದು ಮಾಡಿ ನಾವು ಹೊರ್ಗಡೆನೂ ಕೆಲ್ಸಕ್ಕೆ ಹೋಗಿ ಮಾಡಬೇಕು. ಇಲ್ಲಿಗೆ ಇದು ಆಮೇಲೆ ಇನ್ನೊಂದು ಹೇಳೋದು ಮರ್ತಿದ್ದೆ, ಇದು ಒಟ್ಟು ಟೋಟಲ್ ಮೊತ್ತ ಎಷ್ಟಾಗೈತೆ ಅಂತಂದರೆ, ನಾನು ಒಂದು ಎಕರೆ ಇಲ್ಲಿ ಎಂಟುನೂರು ಗಿಡ ಇದೆ, ಏಳು ಸಾರಿ ಏಳ್ನೂರೈವತ್ತು ಗಿಡ ಇದೆ. ಈ ಅಂತಂದರೆ ಒಂದು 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 ಎಕರೆಯಲ್ಲಿ ಬ ಸಾರಿ ಒಂದು ಕಾಲು ಎಕರೆ ಬರುತ್ತೆ. ಈ ಒಂದು ಕಾಲು ಎಕರೆಗೆ ನನಗೆ ಹದಿನೇಳು ಸಾವಿರ ರೂಪಾಯಿ ಪ್ರೈಸು ಮಿ ಉಳ್ಕತ್ತು. ನಮಗೆ ಈ ವಿಂಕ್ಲಿಯರು ಎಷ್ಟು ಸಿ ಎಷ್ಟು ಅಂತಂದರೆ ಇಲ್ಲಿ ನೋಡ್ತಾಯಿದ್ದೀರ, ಈ ವಿಂಕ್ಲಿಯರು ಒಂದಕ್ಕೆ ನಲ್ವತ್ತು ರೂಪಾಯಿ ಬೀಳ್ತು ಸ್ನೇಹಿತರೆ. ಒಂದು ವಿಂಕ್ಲಿಯರ್ಗೆ ನಲ್ವತ್ತು ರೂಪಾಯಿ ಬೀಳ್ತು. ಅದರಿಂದ ಹಂಗೆ ನಲ್ವತ್ತೆರಡು ನಲ್ವತ್ತೆರಡು ಹಾಕಿದ್ದೀನಿ, ಇನ್ನೂ ಸ್ವಲ್ಪ ಹಾಕಬೇಕು. ಇವಾಗ ಬಜೆಟ್ ಸ್ವಲ್ಪ ಲೋ ಇರೋದ್ರಿಂದ ಬರೀ ಈ ರೀತಿ ಮಾಡಿದ್ದೀನಿ. ಒಂದು ಸಾಲು ಬಿಟ್ಟು ಒಂದು ಸಾಲು ಹೂವು ಮತ್ತು ಒಂದು ಸಾಲು ಬಿಟ್ಟು ಒಂದು ಸಾಲು winkler ಹಾಕಿದ್ದೀನಿ. ಅದು ಹೆಚ್ಚು ಕಡಿಮೆ ಕರೆಕ್ಟಾಗಿ ಪ್ರೆಷರು ಕೊಟ್ಕೊಂಡು ಹೊಡಿತೀನಿ ಅಂತಂದರೆ ಒಂದು ಎಕರೆಗೆ ನಲ್ವತ್ತು ನಲ್ವತ್ತೈದು winkler ಆದರೆ ಸಾಕು. ಏಕೆಂತಂದರೆ ನಾನು ಡ್ರಿಪ್ಪಲ್ಲಿ ಮಾಡಿರೋದ್ರಿಂದ, ಏಕೆಂತಂದರೆ ನನಗೂ ಮಾಡೋ ಅಭ್ಯಾ ಅನುಭವ ಇರಲಿಲ್ಲ. ನಾ ಒಬ್ರನ್ನ ಕೇಳ್ದೇ ಮಾಡಿರೋ ಮಾಡಿರೋ ತಪ್ಪಿಗೆ ಈ ರೀತಿ ಆಗಿದೆ. ಏನು ಏನೂ ಆಗಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ತೋಟ ಸಂಪೂರ್ಣವಾಗಿ ನೆನೀತಿದೆ ನೋಡಿ. ನಾನು ಕರೆಕ್ಟಾಗಿ ಒನ್ ಅವರ್ ಆಗೈತೆ ನೋಡಿ, ಇಲ್ಲೆಲ್ಲ ನೀರು ನಿಂತಿದೆ. ಪ್ರೆಷರು ತುಂಬ ಪ್ರೆಷರ್ ಕೊಟ್ಟರೆ ಒಂದು ಗಂಟೆ ಸಾಕು ಸ್ನೇಹಿತರೆ. ಒನ್ ಅವರ್ಗೆ ತುಂಬ ಫುಲ್ ತ್ಯಾವ ಮಾಡಿಬಿಡ್ಬೋದು. ಏಕೆ ಅಂತಂದರೆ ಈ ಅಡಿಕೆ ತೋಟದಲ್ಲಿ ಈ ರೀತಿ ತೇವಾಂಶ ಇರೋದು ತುಂಬಾ ಉಪಯೋಗ. ಏನಕ್ಕೆ ಅಂತಂದರೆ ನಾವು ಯಾವ ರೀತಿ ಆನ್ ಮಾಡ್ತೀನಿ ಅಂತಂದರೆ, ಈ ಇವಾಗ ಇವತ್ತು ಯಾವಾರ ಸ್ಯಾಟರ್ಡೆ, ಶನಿವಾರ, ಇವತ್ತು ಶನಿವಾರ ಆನ್ ಮಾಡಿದ್ದೀನಿ. ಇನ್ನು ನಾಳೆ ಈ ಕಡೆ ಭಾಗಕ್ಕೆ ಆನ್ ಮಾಡ್ತೀನಿ. ಶನಿವಾರ ಭಾನುವಾರ ಅಂದರೆ ಒಂದು ವಾರಕ್ಕೆ ವಾರಕ್ಕೆ ಒಂದೇ ಸಲ ನಾವು ನೀರು ಕೊಡೋವಂಥದ್ದು. ಸಾಕು. ಇಷ್ಟು ಇಷ್ಟು ಮಾಡ್ಕೊಂಡ್ರೆ ನೋಡಿ ಇಲ್ಲೆಲ್ಲ ಎಷ್ಟು ನೀರು ನಿಂತಿದೆ. ಕರೆಕ್ಟಾಗಿ ಒನ್ ಅವರ್ ಆಗೈತೆ. ಇವಾಗ ಇವತ್ತು ಪೂರ್ತಿ ಒಡೆಸ್ಬಿಡ್ತೀನಿ. ಒಂದು ಒಂದು ಗಂಟೆ ತನಕ ಕರೆಂಟ್ ಇರ್ತದೆ. ಪೂರ್ತಿ ಒಡೆಸ್ಬಿಟ್ರೆ ಇನ್ನೊಂದು ವಾರ ಮಾತಾಡೋಂಗಿಲ್ಲ ಈ ಕಡೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ.